news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಗದಗ ಜಿಲ್ಲಾ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶ್ರೀಮತಿ ಪದ್ಮಾ ಜೆ ಕಬಾಡಿ ಅವರು ರಚಿಸಿರುವಂತಹ ಆದರ್ಶ ಮುತ್ತುಗಳು ಎಂಬ ಪುಸ್ತಕ ಲೋಕಾರ್ಪಣೆ ಸಮಾರಂಭದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಗದಗ ತೋಟಂದ ಸಿದ್ಧಲಿಂಗ ಶ್ರೀಗಳ ಕನ್ನಡ ಭವನ, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯಾಲಯ ದಿನಾಂಕ 20-4-2024ರಂದು ಗದಗ ಜಿಲ್ಲಾ ಘಟಕ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶ್ರೀಮತಿ ಪದ್ಮಾ ಜೆ ಕಾಬಾಡಿ ಅವರು ರಚಿಸಿರುವಂತಹ ಆದರ್ಶ ಮುತ್ತುಗಳು ಎಂಬ ಪುಸ್ತಕ ಲೋಕಾರ್ಪಣೆ ಸಮಾರಂಭಕ್ಕೆ ಜನಸಿರಿ ಫೌಂಡೇಶನ್ ಮುಖ್ಯಸ್ಥರಾದ ನಾಗಲೇಖ ಅವರ ಫೌಂಡೇಶನ್ ಪರವಾಗಿ ಶ್ರೀಮತಿ ಪದ್ಮಾ ಜೆ ಕಾಬಾಡಿ ಅವರಿಗೆ ಶುಭಾಶಯಗಳನ್ನ ಕೋರಿದರು. ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮತ್ತಷ್ಟು ಸೇವೆಯನ್ನ ಸಲ್ಲಿಸುತ್ತಾ ನಾಡಿನಾದ್ಯಂತ ಪ್ರಜ್ವಲಿಸಲಿ. ಅವರ ಕುಟುಂಬದ ಎಲ್ಲ ಸದಸ್ಯರಿಗೂ ಗದಗ ಜನಸಾಮಾನ್ಯರು ಶುಭಾಶಯಗಳನ್ನ ಕೋರಿದರು. ಗದಗ ಜಿಲ್ಲಾ ಘಟಕ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಶ್ರೀಮತಿ ಪದ್ಮಾ ಜೆ ಕಾಬಾಡಿ ಅವರು ರಚಿಸಿರುವಂತಹ ಆದರ್ಶ ಮುತ್ತುಗಳು ಎಂಬ ಪುಸ್ತಕ ಲೋಕಾರ್ಪಣೆ ಸಮಾರಂಭಕ್ಕೆ ಗದಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ವಿವೇಕಾನಂದ ಗೌಡ ಪಾಟೀಲರವರು ಅಧ್ಯಕ್ಷತೆಯನ್ನ ವಹಿಸಿದರು. ಬೆಂಗಳೂರು ಜನಸಿರಿ ಫೌಂಡೇಶನ್ ಮುಖ್ಯಸ್ಥರಾದ ನಾಗಲೇಖ ಅವರು ಪುಸ್ತಕ ಲೋಕಾರ್ಪಣೆಯನ್ನ ಗೊಳಿಸಿದರು. ಗದಗ ವಾಣಿಜ್ಯ ಮಹಾವಿದ್ಯಾಲಯ ಕೆಎಲ್ಇ ಕಲಾ ಉಪನ್ಯಾಸಕರಾದ ಡಾಕ್ಟರ್ ವೀಣಾರವರು ಪುಸ್ತಕಾವಲೋಕನವನ್ನ ಗೊಳಿಸಿದರು. ಬೆಂಗಳೂರು ಇಸ್ರೋ ವಿಜ್ಞಾನಿಯಾಗಿರುವಂತಹ ಶ್ರೀಮತಿ ಪದ್ಮಾವತಿ ರಾಯಭಾಗಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಗದಗ ಪುಸ್ತಕ ಲೇಖಕಿ ಶ್ರೀಮತಿ ಪದ್ಮಾ ಜೆ ಕಾಬಾಡಿರವರು ಉಪಸ್ಥಿತಿಯಲ್ಲಿದ್ದರು. ಇದೇ ಸಮಯದಲ್ಲಿ ಸಹ ಕಾರ್ಯದರ್ಶಿಗಳಾದ ಡಾಕ್ಟರ್ ದತ್ತಪ್ರಸನ್ನ ಪಾಟೀಲ, ಶ್ರೀಕಾಂತ ಕಠೋರ, ಗೌರವ ಕೋಶಾಧ್ಯಕ್ಷರಾದ ಈರಣ್ಣ ಮಾದರ, ಗೌರವ ಕಾರ್ಯದರ್ಶಿಗಳಾದ ಶಿವಾನಂದ ಗಿಡ್ನಂದಿ, ಕಿಶೋರ ಬಾಬು ನಾಗರಕಟ್ಟಿ ಹಾಗೂ ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಮುಳ್ಳು ಬೇಗ ನೋಡು ನಿನ್ನನು. ದಾರಿಯಲ್ಲಿ ಕಲ್ಲು ಮುಳ್ಳು ಬೇಗ ನೋಡು ನನ್ನನು, ಬೇಗ ನೋಡು ನನ್ನನು. ಸಾಗರದ ಅಲೆಯಲ್ಲಿ ನಿನ್ನ ನೋಡಿ ನದಿಯಾಗುವ.
ಆಸೆ ಬಂತು ಮನದಿ. ಸಾಗರದಲ್ಲಿ ಅಳಿ ನಿನ್ನ ನೋಡಿ ನದಿಯಾಗುವ ಆಸೆ ಬಂತು ಮನದಿ. ಪಾವನ
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.